ಹಾ, ಸರಿ.
ಆನ್ ಮಾಡ್ದಾ? ಯಾರು ಮೇಲೆ ಹೆದರ್ಕೋಬೇಡ್ರಿ.
ಏ, ಅಭಿ,
ಸ್ವಲ್ಪ ಹೊತ್ತವರೆಗೂ ಮಾಯ ಮಾಡ್ತೀನಿ, ಆಯ್ತಾ?
ನೀನ್ ಅಲ್ಲೇ ಇರ್ತೀಯ, ನಮ್ ಕಣ್ಣು ಮಾತ್ರ ಕಾಣಿಸಲ್ಲ ಅಷ್ಟೇ. 2 minutes, only 2 minutes.
ತೆಗಿಲ್ಲ ಇವಾಗ?
ನೋಡೋಣ.
ಟನ್ ಟಡ.
ಹೌದಾ?
ಅಜ್ಜಮ್ಮ ಎಲ್ಲಿದ್ಯಾ?
ಆದ್ಯಾ? ಆದ್ಯಾ, ಆದ್ಯಾ, ಆದ್ಯಾ.
ಏಯ್, ಹಸು.
ಹಾ.
ಯಪ್ಪ, ಅವ್ರ ಅಪ್ಪ ಅವ್ನ್ ಗೊತ್ತಾಗಿ ಬಿಟ್ಟಾನ ಕರ್ಸಮ್ಮ. ಮುಟ್ಟೋದೆಲ್ಲ ಗೊತ್ತಾಯ್ತಾ?
ಓ, ನನ್ಗೆ ಇಲ್ಲಿ ಹೊಡೆದಂಗ ಆಯ್ತಲ್ಲ ಇವಾಗ.
ಹೌದಾ?
ಇಲ್ಲಿ ಹೊಡೆದ್ರು ಕಣೆ.
ಅಯ್ಯೋ,
ಏ, ಯಾಕ ಏನ ಅಕ್ಕ, ಯಾಕ ಹೊಡ್ದೆ?
ಕುತ್ಕೊಳ್ಳ, ನಾನಲ್ಲ, ನನ್ಗೆ ಯಾರು ಹೊಡೆದ್ರು?
ಮತ್ತೆ?
ಏ, ಹೆಂಗ್ ಬಚ್ಚಿಕೊಂಡ್ಲಿ ಇವಳು?
ಯಶು, ಯಶು, ನಿಂತ್ಕೊ ಸುಮ್ನೆ ಒಂದತ್ರ.
ಇಲ್ಲ, ಅವ್ಳು ಗಲಾಟೆ ಮಾಡ್ತಾಳೆ, ಬೇಡ ಬಿಡ್ವಾ.
ಅಷ್ಟೇ ಬೇಡ ಸುಮ್ನಿರು.
ಏ, ಒಂದ್ ನಿಮಿಷ ಉತ್ತರಗಳು ಬೇಡ.
ಅವ್ಳು ಹೇಳಿದ್ ಮಾತ್
ಆ ಹುಡ್ಗಿಗೆ ಆಮೇಲೆ ಏ, ಒಂದ್ ನಿಮಿಷ ಅಲ್ಲೇ
ಕೇಳ್ರಿ ಅವಳನ್ನ, ಹೇಳಿದ್ ಮಾತ್ ಕೇಳ್ತಾಳ, ಹಠ ಮಾಡಲ್ವಾ ಕೇಳ್ಬಿಟ್ಟು ಆಮೇಲೆ
ನಿಮ್ಮ ಆ ಹುಡ್ಗಿಗ್ ಡಿಕ್ಕಿ ಗಿಕ್ಕಿ ಹೊಡೆದಿರ, ಸುಮ್ನೆ ಅಲ್ಲೇ ಇರ್ರಿ.
ಅಲ್ಲೇ ಇರ್ರಿ.
ಯಶು, ಅಲ್ಲೇ ಇರು, ಬಾಯ್ ಮುಚ್ಕೊಂಡು.
ಅವಳು ಮಾತ್ರ ನಮಗ್ ಟಚ್ ಮಾಡ್ತಿರೋದು ಗೊತ್ತಾಯ್ತದೆ, ಅವಳು ನಮ್ ಕಣ್ಣು ಕಾಣಿಸ್ತಿಲ್ಲ.
ಅಲ್ಲೆಲ್ಲಾರು ಗೊತ್ತಾಯ್ತಾಯ್ತಾ ಅಕ್ಕ?
ಅಯ್ಯೋ, ವಾಪಸ್ ಕರ್ಸ್ಕೊಳ್ಳೋ ಮಂತ್ರನೂ ಮರ್ತೋಗಿದ್ದೀನಿ.
ಯಶು.
ಏ, ಇರಿ.
ಯಶು, ಓಡಾಡ್ತಾ
ನಾನ್ ಕೇಳ್ಸುತ್ತೆ, ಕೇಳ್ತಿದ್ದೆ. ಅದ್ಯಾ? ನನ್ ಕರಿಯೋದ್ ಕೇಳಿಸ್ತೈತಾ? ನೀನು ಹೇಳಿದ್ ಮಾತ್ ಕೇಳ್ತೀಯಾ? ಹಠ ಮಾಡಲ್ಲ ತಾನೆ? ಹಠ ಮಾಡಿದ್ರೆ ವಾಪಸ್ ಕರೆಸ್ತೀನಿ. ಆ? ಇಲ್ಲಾಂದ್ರೆ ಕರ್ಸಲ್ಲ.
ಏ, ಮಂತ್ರ ಮರ್ತೋಗಿದ್ದೀನಿ.
ಓ, ಮಂತ್ರ ಮರ್ತೋಯ್ತು ಇರಮ್ಮ ಒಂದ್ ಸ್ವಲ್ಪ ಟೆನ್ಷನ್.
ಮಂತ್ರನೇ ಮರ್ತೋಗ್ಬಿಟ್ಟ.
ನೀನ್ 10 ರೂಪಾಯಿಗೆ ಆಕ್ಟಿಂಗ್ ಮಾಡು.
ಈಗ ಪವಿ ಬಿಡೆ, ಏನ್ ಕೈ ಹಿಡ್ಕೊಂಡು
ಏ, ಯಾರು ಇಲ್ಲಿಲ್ವಾ?
ರೂಮೊಳಗ್ ಹೋಗೋಳೆ ನಾವಿ. ಎಲ್ಲಿದ್ಯೆ?
ನೋಡಿಲ್ಲಿ, ಹೆಂಗ್ ಪರಿಚಯ ಐತ್ ನೋಡಿಲ್ಲಿ.
ಈ ಆಚೆ ಎತ್ತಗೋದ್ಲಪ್ಪ, ಇವಳು ಇರ್ಬೇಕು.
ಏ, ಮಂತ್ರ ಮಾಡಮ್ಮ. ಯಾರೋ ಇಲ್ಲೆಲ್ಲ ಮುಟ್ಟಿದ್ರು. ಏ, ಪವಿ, ಯಾಕೆ ಹಂಗ್ ಹೊಡಿತಿದ್ಯಾ?
ದೇವ್ರ ಮನೆಗೆ ಹೋಗೋಳ ನೋಡು.
ದೇವ್ರ ಮನೆಗ್ ಹೋಗಲ್ಲ.
ದೇವ್ರ ಮನೆಗ್ ಬಾಗ್ಲು
ಮಾಯ ಆದವ್ರು ದೇವ್ರ ಮನೆಗ್ ಹೋಗಲ್ಲ.
ಹೌದಾ?
ಹ್ಮ್.
ಏನ್ ಮಂತ್ರ ಜ್ಞಾಪಿಸ್ಕೊಳಕ್ಕೆ ಅಪ್ಪ ಫೋನ್ ಮಾಡಿದ್ರೆ ನಾನು ಏನ್ ಹೇಳಿ?
ಬೇಗ ಮಂತ್ರ.
ಏನೋ ಮಾಡಕ್ ಹೋಗಿ ಏನೋ ಆಯ್ತಕ್ಕ.
ಅಯ್ಯೋ, ವಾಪಸ್ ತರ್ಸೋ ಮಂತ್ರ ಬೇರೆ ಮರ್ತೆ.
ಬಟ್ಟೆ ಹಾಕೋ, ಮಂತ್ರ ಬರ್ತದಿಲ್ಲ ನೋಡೋಣ.
ಮಂತ್ರನೇ ಮರ್ತೋಗಿದ್ದೀನಿ, ಮಂತ್ರ ಬರ್ತೈತೆ.
ಬರ್ತದೆ.
ಒಂಚೂರು ಒಂದ್ ನಿಮಿಷ ಟೆನ್ಷನ್ ಮಾಡ್ಕೋಬೇಡ್ರಿ, ಸುಮ್ಮನೆ ಇರ್ರಿ.
ಸೈಲೆಂಟ್ ಆಗಿರ್ರಿ, ಒಂದ್ ಸ್ವಲ್ಪ ಯೋಚನೆ ಮಾಡ್ರಿ.
ನಿಮ್ ಯಜಮಾನ್ರಿಗೆ ಹೇಳ್ಬಿಡ ಕಣೆ.
ಹೇಳ್ಬಿಡಿದ್ರೆ ಅವ್ರು ನಾಳೆ ಬಂದ್ರೆ ಕರ್ಕೊಂಡು ಹೋಗಕ್ಕೆ ಏನ್ ಮಾಡೋಣ?
ಯಶೋ, ನೀನ್ ಓಡಾಡ್ಬೇಡ ಯಶೋ, ಹಾಗೆ ಓಡಾಡ್ತಾ ಇರ್ಬೇಕು ನೀನು.
ಇಲ್ಲೇ ಎಲ್ಲೋ ಕೈ ಹಿಡ್ದಂಗ್ ಆಯ್ತಾ ಇದೆ ಕಣ್ರೆ, ಅದು ಅವ್ಳ್ ಕಾಣಿಸ್ತಾ ಇಲ್ಲ.
ಹಿಡ್ಕೊಂಡಿರಕ್ಕ ಹಂಗೆ ಕೈ.
ಹೇಳು ಎಲ್ಲವಳೆ ಅಂತ.
ಅದೇ ನನ್ ಕೈ ಹಿಡ್ದಿದ್ಯಾ ನೀನು? ಎಲ್ಲಿದ್ಯಾ ಅದ್ಯಾ? ಚೇರ್ ಮೇಲೆ ಇದ್ಯಾ?
ಮತ್ತೆ ಅವ್ಳು ಕಾಣಿಸ್ತಾನೆ ಇಲ್ಲ.
ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ.
ಕೈಗೂ ಸಿಗ್ತಾ ಇಲ್ಲ ಅವಳು ನಮ್ಗೆ.
ಮುತ್ತು.
ಮುಟ್ಟು.
ಎಲ್ಲೇ ಮುತ್ಲಿ?
ಮುಟ್ಟು ಅಂತವಳೆ.
ಅಯ್ಯೋ ದೇವ್ರೆ, ಏನೇ ಮಾಡೋದಕ್ಕೆ ಹೋಗಿದ್ದೀನಿ ಏನಲ್ಲೇ.
ಏ ಅಭಿ, ಅಭಿ, ಹೋಗು ಇನ್ಮೇಲೆ ಇವ್ರ್ ಮನೆಗ್ ಹೋಗೋದು ಬೇಡ ನಾವು.
ಏ,
ಹೋಗು ನಿಮ್ಮ ಅಪ್ಪನ್ ಫೋನ್ ಮಾಡು.
ತರ ಮಾಡ್ಬೇಕು.
ತಲೆ ಕೆಚ್ಕೊಂಡು.
2,000 years later.
Hi, hello, nastay. Sisters Kannada Vlogsಗೆ ಎಲ್ರಿಗೂ ಸ್ವಾಗತ. ನನ್ನ ಸಿಸ್ಟರ್ಸ್ ಮಕ್ಕಳು ಎಲ್ಲರೂ ನಾವು ಸೇರಿರೋದ್ರಿಂದ ವೆಕೇಶನ್ಗೆ ಸೊ ಈ ಒಂದು ಗೇಮ್ ಆಡ್ಸೋಣ ಅಂತ ಇದ್ದೀವಿ. ಆ ಗೇಮ್ ಹೆಸರು ಕಪ್ ಪಿರಮಿಡ್. ಫಸ್ಟ್ ಇವಾಗ ಈ ಗೇಮ್ ಆಡಿಸ್ತೀವಿ, ಕಪ್ ಪಿರಮಿಡ್ ಅಂತ. 1 ಮಿನಿಟ್ ಟೈಮಲ್ಲಿ ಯಾರು ಫಸ್ಟ್ ಬೇಗ ಜೋಡಿಸ್ತಾರೆ, ಆ ಪಿರಮಿಡ್ನ ಯಾರು ಕ್ಲೋಸ್ ಮಾಡ್ತಾರೆ, ಅದು ಕೌಂಟಿಂಗು. 1 ಮಿನಿಟ್ ಟೈಮಲ್ಲಿ ಯಾರು ಬೇಗ ಮಾಡ್ತಾರೆ, ಓಕೆನಾ? ಇವಾಗ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಒನ್ ಥಿಂಗ್, ಎಲ್ಲ ಕಾಂಪಿಟೇಟರ್ಗು ಯಾರು ಬೇಗ ಈ ಗೇಮ್ನ ಫಿನಿಶ್ ಮಾಡ್ತಾರೆ ಅವ್ರಿಗೆ ಫಸ್ಟ್ ಪ್ರೈಸ್ ಕೊಡಲಾಗುತ್ತೆ. Competitor first Abhiram, second Yashvik Raj, third Aadya, Chandrika and Savitri. ಇವರಿಷ್ಟು ಜನ ಕಾಂಪಿಟೇಟರ್ ಈ ಗೇಮ್ಸ್ಗೆ, ಓಕೆನಾ? ಎಲ್ಲ ರೆಡಿನಾ?
ಎಲ್ರಿಗೂ ಆಲ್ the best.
ಓಕೆನಾ? ಆಲ್ the best, ಚೆನ್ನಾಗಿ ಮಾಡು. ಓಕೆ, Your time start now.
ಅಲ್ಲೂ.
ಮಾಡ್ಲಾ? Abhi, start. Fast, fast. Fast, fast, Abhi. Very good, very good, very good.
Very good, very good Abhi, ಸಖತ್ತಾಗಿ ಮಾಡಿದ್ಯಾ. ನೋಡೋಣ ನೆಕ್ಸ್ಟ್ ಕಾಂಪಿಟೇಟರ್ ಎಲ್ಲ ಹೆಂಗ್ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ. ಓಕೆ, ರೆಡಿನಾ ಗೇಮ್ ಆಡಕ್ಕೆ? ಅಭಿ ಅವರು ಎಷ್ಟ್ ನಿಮಿಷದ ಎಷ್ಟ್ ಸೆಕೆಂಡ್ ಅಲ್ಲಿ ಮುಗಿಸಿದಾರೆ ಗೊತ್ತಿಲ್ಲ. ಇವಾಗ ನೀನು ಇನ್ನ ಬೇಗ ಮುಗಿಸಿದ್ರೆ ನಿಂಗೆ ಪ್ರೈಸ್. ನಾವ್ ಅದನ್ನ ಮಾಡ್ತೀವಿ, ನೀವು ನೋಡಿ. ಇಲ್ಲೊಂದು ಚೇಷ್ಟೆ ಪಾಪು ಇದೆ, ಇದನ್ನ ಎತ್ಕೊಂಡು ಹೋಗ್ತೀನಿ ಈಗ. ಇದನ್ನ ಇಲ್ಲಿ ಇಟ್ಕೊಳ್ಳಿ ನೀವು ಒಂದ್ ಸ್ವಲ್ಪ.
ಅಕ್ಕ, ಟೈಮಿಂಗ್ ಸ್ಟಾರ್ಟ್.
Yashvik, all the best Yashvik Raj. ನಿಮ್ ಟೈಮ್ ಇವಾಗ ಸ್ಟಾರ್ಟ್ ಆಗುತ್ತೆ ನೋಡಿ.
ಚಡ.
Your time start now.
Base ನೋಡ್ಕೋಬೇಕು ಫಸ್ಟು, ಎಷ್ಟಿಕ್ಕಿದ್ರು ಅವರು ಅಂತ.
Come on, come on, ನೋಡಿ. ಇನ್ನ ಲೋಟ ಮಿಕ್ಕಿದೆ. ಇವಾಗ ಏನ್ ಮಾಡ್ತೀರಾ? ಟೂ ಹ್ಯಾಂಡ್ಸ್ ಯೂಸ್ ಮಾಡಂಗಿಲ್ಲ.
ಮಾಡಿ ಮಾಡಿ, ಫಸ್ಟ್ ಮಾಡಿ, ಬೇಗ ಬೇಗ, ಟೈಮ್ ಆಯ್ತು.
ಫಸ್ಟಿಂದ. ಪಟ ಪಟ ಮಾಡ್ಬೇಕು.
ಟೂ ಹ್ಯಾಂಡ್ಸ್ ಯೂಸ್ ಮಾಡಂಗಿಲ್ಲ, ಬೇಗ ಟೈಮ್ ಆಯ್ತು. Time up, time Start.
time.
ಮುಗೀತ ಟೈಮ್.
ಅದೇ.
ಹೋಗಕ್ಕ ಹೋಗಕ್ಕ.
ಓಕೆ, ಅವ್ರ ಕೈಲಾದಷ್ಟು ಟ್ರೈ ಮಾಡಿದ್ದಾರೆ.
ಬನ್ನಿ.
ನಾನು ಇನ್ನ ಆಗಿದೆ.
ಹಂಗೆಲ್ಲ ಹೇಳಂಗಿಲ್ಲ, ಇದು ಗೇಮ್ ಅಂದ್ರೆ ಗೇಮ್ ಅಷ್ಟೇ. ಅವ್ರ ಹೆಂಗಿತ್ತು ಆಡಿದ ಎಕ್ಸ್ಪೀರಿಯನ್ಸ್? ಚೆನ್ನಾಗಿತ್ತಾ? ಹಾ, ಖುಷಿನಾ? ನಗಿ ಒಂದ್ಸತಿ ನೋಡೋಣ, ಏನಾಗಲ್ಲ, ಇನ್ನ ಗೇಮ್ಸ್ ಗಳಿರುತ್ತೆ, ವರಿ ಮಾಡ್ಬಾರ್ದು ಆಯ್ತಾ ಯಶ್ವಿಕ್? ಓಕೆನಾ? ಹಾ, ಹೋಗು. ನೆಕ್ಸ್ಟ್ ಆದ್ಯ, ಕಮಾನ್ ಬೇಬಿ.
ಇಲ್ಲ ಹಾಕೊಡೋದಾ?
ಇವಾಗ ನಮ್ ಥರ್ಡ್ ಕಾಂಪಿಟೇಟರ್ ಇವರು ಆದ್ಯ ಮೇಡಮ್. ಮೇಡಮ್, ಬರ್ತಾ ಇದೆ ಆಡಕ್ಕೆ? ಆಡ್ತೀರಾ? 1 ಮಿನಿಟ್ ಅಲ್ಲಿ ಮುಗಿಸ್ತೀರಾ? ಹಾ, ಮುಗಿಸ್ತೀರಾ? ಟ್ರೈ ಮಾಡ್ತೀರಾ? ಆಡ್ತೀರಾ ಈಗ? ಓಕೆನಾ? All the best. Time start ಮಾಡ್ತೀನಿ, ನಿಮ್ಮ ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ಆದ್ಯ, ಟೈಮ್ ಸ್ಟಾರ್ಟ್ now.
ಅದ್ಯಾ ಕೈ.
ಆದ್ಯ, ಬೇಗ ಬೇಗ ಮಾಡ್ಬೇಕು. ಎಸ್.
Good good good.
Come on, come on, fast. Very good, very good. ಎತ್ಕೋಬೋದು, ಎತ್ಕೋಬೋದು, ಏನಿಲ್ಲ ಅದು. Finish. Very good. Time up.
ಎರಡು ಕೈಯಿಂದ
Very good Aadya ಅವರೇ, ಸಖತ್ತಾಗಿ ಮಾಡಿದ್ರಿ ನೀವು. ಹಾ, ಪ್ರಾಕ್ಟೀಸ್ ಮಾಡಿದ್ರ ಇದನ್ನ? ಹೌದಾ, ಅದಕ್ಕೆ ಬೇಗ ಮಾಡ್ಬಿಟ್ರು. ನೆಕ್ಸ್ಟ್, ಇವಾಗ ನೆಕ್ಸ್ಟ್ ಕಾಂಪಿಟೇಟರ್ ಚಂದ್ರಿಕಾ ಅವರು. ಓ, ನಮ್ಮ ಮೈನ್ ಕಾಂಪಿಟೇಟರ್ ಒಬ್ರು, ಇವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇರ್ಲಿಲ್ಲ. ಬನ್ನಿ ಯುಕ್ತ ಮೇಡಮ್ ಅವರು, ಬನ್ನಿ, ಹಿಡಿ ಜೋಶ್ ಬೇಗ. ಒಳ್ಳೆ ಬಿಟ್ಟಾಡು.
ಅಲ್ಲೇ
ಹಾ, ಬೇಗ. ಇವಾಗ ಎಲ್ಲಿ ಇಡ್ತೀಯಾ? ಮೇಲೆ ಇಡ್ತೀಯಾ? ಹಾ, ಕರೆಕ್ಟಾಗಿ ಇಡ್ತಾಳ ನೋಡು. ಐ, ಸಖತ್ತಾಗಿಟ್ಟೆ.
ಅತ್ತೆ ಬಿಡು.
ನೀನು ಈ ಕಡೆ ಬಾರ ಬಾ.
ನೀನ್ ಇಕ್ಕಪ್ಪ, ನೀನು ಅವ್ರ
ಅಲ್ಲ.
ಅಲ್ಲ, ಅಮ್ಮ ಹೇಳ್ಕೊಡ್ತಾಳೆ ಸುಮ್ಮನೆ.
ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಈ ಕಾಂಪಿಟೇಟರ್ನ ಬಿಟ್ಟು ಮಾಡಿದ್ರೆ ನಮ್ಮ ಆಟ ಎಲ್ಲ ಕೆಡ್ಸ್ಬಿಡ್ತಾರೆ. ಏನಿದು? ಅಯ್ಯೋ, ಇನ್ನೊಂದು ಲೋಟ ಇಲ್ಲಿಕ್ಕು ಮಧ್ಯದಲ್ಲಿ. ಇಕ್ಕು ಇವಾಗ. ಏ, ಸಖತ್.
ಅಯ್ಯೋ,
ಅಯ್ಯೋ ಅಯ್ಯೋ, ಸಾಕು. ಇವಾಗ ಇಳ್ಸು ನೋಡೋಣ.
ಏ, ಅವ್ರದ್ದೇ ದೊಡ್ಡದು ಜಾಸ್ತಿ.
ಇಳ್ಸು ಅನ್ನೋ ತಳ್ತಾ. ಇಳ್ಸು. ಆ, ಸಖತ್ತಾಗಿ ಇಳ್ಸು.
ಆಮೇಲೆ ಇನ್ನೊಂದು ಆಟ ಲೋಟದಲ್ಲಿ. ದೊಡ್ಡ
ಏ, ಯುಕ್ತ, ನೀವು ಸಖತ್ತಾಗಿ ಮಾಡ್ದೆ ಗೊತ್ತಾ? ಸಾಕು, ಇವಾಗ ಹೋಗು.
ಕೊಡೋ ಅವಳ ಕೈಲಿ.
ತಗೋ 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 ತಗೋ. ನಮ್ ಚಂದ್ರಿಕಾ ಅಕ್ಕ ಬಂದಿದ್ದಾರೆ. ಅಕ್ಕ ಅಲ್ಲ, ತಂಗಿನೇ. ಚಂದ್ರಿಕಾ ಅವರೇ, ಆಡಕ್ ಗೊತ್ತಲ್ವಾ? ತಗೊಳ್ಳಿ, ಆಡಿ. All the best Chandru. ಧನ್ಯವಾದಗಳು ಅಂತ.
<laughs>
ಟೈಮ್ ಸ್ಟಾರ್ಟ್ ಚಂದ್ರಿಕಾ, ನಿನ್ ಟೈಮ್ ಇವಾಗ ಸ್ಟಾರ್ಟ್.
ತೀರಾ ಹತ್ರ ಬರ್ತೀಯ ಅಕ್ಕ. ಸಾಕು ಸಾಕು ಸಾಕು.
ಸ್ಟಾರ್ಟ್. ನಿಧಾನಕ್ಕೆ ಮಾಡ್ತಾವ್ರೆ ಅವರೇ, ಕನ್ಫ್ಯೂಸ್. ನೀವು ಇಷ್ಟು ಬೇಗ ಅನ್ಸ್ಬಿಟ್ಟು ಫಸ್ಟ್ ಪ್ರೈಸ್ ತಗೊಳಕ್ ಕಾಯ್ತವ್ರೆ. ಎಲ್ಲಿ ಕಲ್ತ್ರು ಇದೆಲ್ಲ ಫಸ್ಟ್ ಇಂದ?
ಆಡ್ಬೇಕಾಗುತ್ತೆ.
ಹೋಗ್ಬಿಡು ಬಾ, ನೀನು ಹೋಗ್ಬಿಡು ಬಾ ಇಲ್ಲಿ.
ದೊಡ್ಡವ್ರಿಗಾದ್ರೆ ಫಸ್ಟ್ ಇದ್ದ.
ವೆರಿ ಗುಡ್. ಇದು ಚಂದ್ರಿಕಾ ಬೇಗ ಮುಗಿಸಿದ್ದಾರೆ. ನೋಡೋಣ ಎಷ್ಟು ಬೇಗ ಮುಗಿಸಿದ್ದಾರೆ ಅಂತ ಲಾಸ್ಟ್ ಅಲ್ಲಿ ಅನೌನ್ಸ್ ಮಾಡ್ತೀವಿ. ಈಗ ಸಾವಿತ್ರಿ ಅಮ್ಮ ಅವರು ಬರ್ಬೇಕು ಬರ್ಬೇಕು ಅಂತ ವಿನಂತಿ.
ಆ ಕಡೆ ಹೋಗು. ಸರಿ.
ಬನ್ನಿ. ಈಗ ಗೊತ್ತಾಯ್ತು ಕಟ್ಟೋದು.
ಮಾಡ್ತೀವಿ.
ಟ್ರೈ ಮಾಡ್ತೀರಾ? ಮಾಡಿ. ಟೈಮ್ ಸ್ಟಾರ್ಟ್. 1 ಮಿನಿಟ್ ಅಲ್ಲಿ ಮುಗಿಸ್ಬೇಕು, ಓಕೆನಾ?
ಹ್ಮ್.
1 ಮಿನಿಟ್ ಒಳಗಡೆ.
ಹ್ಮ್.
ಈಗಾಗ್ಲೇ 4 ಜನ ಆಡೋರೆ.
ಹ್ಮ್.
ನಿನ್ ಟೈಮು ಸ್ಟಾರ್ಟ್ ಮಮ್ಮಿ.
ಯಪ್ಪ, ಅವ್ರಿಗೆ ತೀವ್ರ ಫಸ್ಟ್ ಅವ್ರೆ. ಬೇಗ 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 ಜೋಡಿಸಿರಿ.
ಬಿದ್ರೆ ಔಟ್ ಅಂದ್ರೆ.
ಓಕೆ. ಓ, ಸಾವಿತ್ರಿ ಅಮ್ಮ ಅವ್ರಿಗೆ ಕಂಗ್ರ್ಯಾಚುಲೇಷನ್. ತುಂಬಾ ಏನ್ ಬೇಗ ಮುಗಿಸ್ಲಿಲ್ಲ, ದಬಾಕ್ಸಿದ್ರೆ ತಿರ್ಗಾ ಆಯ್ತು. ನೋಡೋಣ ಇವಾಗ ಯಾರ್ಯಾರ್ದು ಎಷ್ಟೆಷ್ಟು ಅಂತ ಅನೌನ್ಸ್ ಮಾಡ್ತೀವಿ.
ಯಾರು
ಎಲ್ಲ ಕಾಂಪಿಟೇಟರ್ ಬನ್ರಿ ಈಗ.
ಅಭಿ.
ಅಶ್ವಿನ್.
ಗೋವಾ.
ಕಮನ್. ಬರೀ ನಾನು ಫಸ್ಟ್ ಪ್ರೈಸ್ ಅಷ್ಟೇ ಅನೌನ್ಸ್ ಮಾಡೋದು, ಯಾಕಂದ್ರೆ ಇಲ್ಲಿ ಪಿಳ್ಳೆಗಳು ಬೇರೆ ಅವರೇ ಕೈಯ ಕೈಯ ಅಂತಾರೆ.
ಯಶ್.
ಯಶು ಬರಲ್ವಾ? ಏನಾಗಲ್ಲ, ಮನೆಯಿಂದ ಗೊತ್ತಲ್ಲ. ಏ, ಇವರೇ ಫಸ್ಟ್. ಹಾ, ಇವರಿಷ್ಟು ಜನದಲ್ಲಿ ಬೇಗ ಕಾಂಪಿಟೇಷನ್ ನ 1 ಮಿನಿಟ್ ಅಲ್ಲಿ ಮುಗಿಸಿರೋರು.
1 ಮಿನಿಟ್ಗಿಂತ ಮುಂಚೆನೆ.
1 ಮಿನಿಟ್ಗಿಂತ ಮುಂಚೆ ಮುಗಿಸಿರೋರು ಚಂದ್ರಿಕಾ ಅವರು. ಚಂದ್ರಿಕಾ ಅವರು, ಕಂಗ್ರ್ಯಾಚುಲೇಷನ್ ಚಂದ್ರಿಕಾ ಅವರೇ. ನಿಮ್ಗೆ ಉಪ್ಪನ್ನು ಕೊಡಲಾಗುತ್ತಿದೆ, because ಅವ್ರಿಗೆ BP low ಇದೆ, ಜಾಸ್ತಿ ಮಾಡ್ಕೊಂಡು.
ಅಕ್ಕ.
ಇದು ನನಗೆ ಮಾಡ್ಸೋ ಸಲ ನನಗೆ ಸುಸ್ತಾಯ್ತು. ಇವಳು ಇವಳು ಒಬ್ಳು ಸಾಹಸ ಮಾಡಿಸಿ ಕೂಡ್ಸಲ್ಲ. ಆಯ್, ನಾಳೆ ಆಡಿಸ್ತೀನಿ ಆಯ್ತಾ? ನನಗೆ ತಲೆನೋವು ಬಂತು. ಸಾಕು, ನನಗೆ ಆಯ್ತಲ್ಲ. ನಾಳೆ ನಾಳೆ ಆಡಿಸ್ತೀನಿ.
Let's play tomorrow.
Okay, bye.